ನಮಸ್ಕಾರ, ನಮಸ್ತೆ. ಕರ್ನಾಟಕದ ರೈತರಿಗೆ ಶತನಮನಗಳು. ನಮಸ್ಕಾರ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನಿವತ್ತು ತಾಂಬಾ ಗ್ರಾಮ, ಇಂಡಿ ತಾಲೂಕಿನ ತಾಂಬಾ ಗ್ರಾಮದಲ್ಲಿ ಮಾನ್ಯ ಭೀರಪ್ಪ ವಗ್ಗಿ ಪ್ರಗತಿಪರ ರೈತರು, ರೈತ ಪಂಡಿತರು, ರಾಜ್ಯ ಪ್ರಶಸ್ತಿ ವಿಜೇತರು ಮತ್ತು ಕೇಂದ್ರ ಪ್ರಶಸ್ತಿ ಬಿಲಿಯನಿಯರ್, ಕೋಟ್ಯಾಧೀಶ ಪ್ರಶಸ್ತಿ, ಕೋಟ್ಯಾಧೀಶ ರೈತ ಅಂತ ಕೊಟ್ಟಿದ್ದೇವರಿಗೆ.
ಬಿಲಿ ಬಿಲಿಯನ
ಅಲ್ಲಿ ಇವತ್ತೇನಾಗಿದೆ ಅಂದ್ರೆ ಎಲ್ಲ ತಾಲೂಕು, ಎಷ್ಟು ತಾಲೂಕು ಜನ ಇದ್ದೀರಿ?
ಎಷ್ಟು ಎಷ್ಟು
ನಿಮ್ಮ ತಾಲೂಕದ ಹೆಸರು ಹೇಳ್ರಿ. ಈ ಒಟ್ಟು ತಾಲೂಕಿನ ಎಲ್ಲ ರೈತ ಮಹಿಳೆಯರು ಇಲ್ಲಿ ಒಂದು ಟ್ರೈನಿಂಗ್ ತಗೊಳಕ್ ಬಂದಾರ ಅವರು. ಇಲ್ಲಿ ಐದು ಆರು ಇಂಡಿ ತಾಲೂಕಿನ ಸುತ್ತಮುತ್ತ ಐದು ಆರು ತಾಲೂಕಿನಿಂದ ಬಿಜಾಪುರ ಡಿಸ್ಟಿಕ್ನಲ್ಲಿ ಬೀರಪ್ಪಣ್ಣ ವಗ್ಗಿಯವರು ತೋಟಕ್ಕೆ ಟ್ರೈನಿಂಗ್ ತಗೊಳಕ್ ಬಂದಾರ. ಅದನ್ನು ನಾವು ಇವತ್ತು ಇಲ್ಲಿ ಕವರ್ ಮಾಡ್ಲಿಕ್ಕೆ ಬಂದಿದ್ದೆವು. ಆ ಇಷ್ಟು ಎಷ್ಟು ಮಂದಿ ಇದ್ದೀರಿ ಎಲ್ಲರೂ ಜನರು, ನೀವು ರೈತ ಮಹಿಳೆಯರು? ಅರವತ್ತು. ಹಾ, ಅರವತ್ತು ಜನ ತಮ್ಮ ಅಧಿಕಾರಿಗಳೊಂದಿಗೆ ಇಂಡಿ ತಾಲೂಕಾ ಆಫೀಸ್ ಅಗ್ರಿಕಲ್ಚರ್ ಯಾವ ಯಾವ
ಕೃಷಿ ಕೃಷಿ ವಿಜ್ಞಾನ ಕೇಂದ್ರ.
ಹಾ ಕೃಷಿ ವಿಜ್ಞಾನ ಕೇಂದ್ರ ಇಂಡಿ ವತಿಯಿಂದ ಇಷ್ಟ ಐದಾರು ತಾಲೂಕು ಜನರನ್ನು ತಂದಿದ್ದಾರೆ. ಮೇಡಮ್, ತಮ್ಮ ಹೆಸರು ಹೇಳ್ರಿ ನಮ್ಮನ್ನ. ಹಾ, ಹೀನಾ ಮೇಡಮ್ ಅವರು, ಅವ್ರದ್ರಿ? ಹಾ, ಹೀನಾ ಮೇಡಮ್ ಮತ್ತು ಪ್ರೇಮ್ಚಂದ್ ಸರ್ ಇಬ್ರು ಕೂಡಿ ಅದನ್ನ ಇದನ್ನು ಕಟ್ಕೊಂಡು ಬಂದಿದ್ದಾರೆ ಅವರು. ಆ ಈ ತರ ಪ್ರತಿಯೊಂದು ರಾಜ್ಯದ ಸುತ್ತಮುತ್ತ ಎಲ್ಲ ಕಡೆ ಆಗ್ಬೇಕು. ಇದು ಅಂದ್ರೆ ರೈತ ಮಹಿಳೆಯರಿಗೆ ಸಾವಯವ ಕೃಷಿ ಬಗ್ಗೆ ತಿಳುವಳಿಕೆ ಆಗ್ಬೇಕು. ಅದಕ್ಕೆ ದಯಮಾಡಿ ಅವ್ರು ಏನೇನು ನೋಡಿ ಬರ್ತಾರೆ, ಏನೇನು ಟ್ರೈನಿಂಗ್ ತಗೊಬರ್ತಾರೆ ಅನ್ನೋದು ತಮ್ಗೆ ತೋರಿಸ್ತೇವೆ. ಇವರು ಮಾನ್ಯ ಭೀರಪ್ಪ ವಗ್ಗಿ ಪ್ರಗತಿಪರ ರೈತರು. ಇಷ್ಟೊತ್ತೇನು ಹೇಳಿದೆ ನಾನು, ರೈತ ಪಂಡಿತ ಪ್ರಶಸ್ತಿ, ಕೋಟ್ಯಾಧೀಶ ರೈತ, ಸೆಂಟ್ರಲ್ ಗೌರ್ಮೆಂಟ್ದಿಂದ ಪಡೆದ ರೈತರು ಇವರು. ಇವ್ರ ಬಗ್ಗೆ ಭಾಳ ವಿಡಿಯೋಗಳಾಗಿವೆ, ನಮ್ಮಿಂದೂ ಆಗಿವೆ, ಇನ್ನಿತರಿಂದ ಆಗಿವೆ. ಇವತ್ತ ಇಂಡಿ ಒಂದು ಆರು ತಾಲೂಕುಗಳಿಂದ ರೈತ ಮಹಿಳೆಯರು ಬಂದಿದ್ರ ಬಗ್ಗೆ ಒಂದೆರಡು ಮಾತು ಮಾತಾಡ್ತಾರೆ, ಹೇಳಿ ಸರ್.
ನಮಸ್ಕಾರ ರೀ, ನನ್ನ ಹೆಸರು ಬೀರಪ್ಪ ಚಿನ್ನಪ್ಪ ವಗ್ಗಿ ಅಂತೇಳಿ, ಸಾಕಿನ್ ತಾಂಬಾ, ತಾಲೂಕು ಇಂಡಿ, ಜಿಲ್ಲಾ ಬಿಜಾಪುರ.
ನಮ್ಮದು mobile number nine double four nine six one double zero eight four. ನಮ್ಮ ಸಾವಯವ ಕೃಷಿ ಮಾಡೋದ್ರಿಂದ, ನೈಸರ್ಗಿಕ ಕೃಷಿ ಮಾಡೋದ್ರಿಂದ ಭಾಳಷ್ಟು ಜನ ಆಸಕ್ತಿ ತೊಂದು ನಮ್ಮ ತೋಟ ನೋಡಕ್ಕೆ ಬರ್ತಾರೆ. ನಾವು ಚಾಚ ತಪ್ಪದೆ ಒಂದು ಬೀಳಾದೆ ಅವ್ರಿಗೆ ಎಲ್ಲ ಸರಿಯಾದ ಮಾಹಿತಿ ಕೊಡ್ತೀನಿ. ಎಲ್ಲರಿಗೆ ತಿರುಗಾಡಿ ತೋರಿಸ್ತೇವೆ. ನಮ್ಮ ಏನೇ ಕೆಲಸ ಬದಿಗೆ ಒತ್ತಿ ಅವ್ನು ಬಂದವ್ರಿಗೆಲ್ಲ ತಿರುಗಾಡಿ ತೋರಿಸ್ತೀವಿ ರೀ. ಈಗ ಆರು ತಾಲೂಕದ ಜನ ಬಂದೈತಿ, ಅವೆಲ್ಲ ತಿರುಗಾಡಿ ತೋರಿಸಿ ಅವ್ರು ಇದು ಮಾಡ್ಕಿಂದ್ರ ಕಳ್ಸಾಕತ್ತೀವಿ. ನಮಗೂ ನಾವು ಮಾಡೀವು, ಸುಧಾರಣೆ ಮಾಡೀವಿ ಅಂದ್ರೆ ಅವ್ರಿಗೂ ಒಂದಟ್ಟು ನೋಡಿ ಹೋಗಿ ನಮ್ಕಿನ ಸ್ವಲ್ಪ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ನಾವು ಸ್ವಲ್ಪ ಬಂದಿದ್ದು ಲೇಟೇ ಆಯ್ತು ಅಂತ ಅನ್ಕೋತೀನಿ. ಇವತ್ತು ನಾವು ಭೀರಪ್ಪ ವಗ್ಗಿಯವರು, ಇವ್ರ ಬಗ್ಗೆ ಏನ್ ಹೇಳ್ಬೇಕಂತ ಹೇಳಿದ್ರೆ ಹ್ಮ್ ಎಂ ಎಸ್ ಅಂತ ಹೇಳಿ ತೋಟಗಾರಿಕೆ ವಿಜ್ಞಾನಿಯಾಗಿ ಕೃಷಿ ವಿಜ್ಞಾನ ಕೇಂದ್ರ ಇಂಡಿಯಲ್ಲಿ ಕೆಲಸ ಮಾಡ್ತಾ ಇದೀವಿ.
ಮೇಡಮ್, ಮುಂಚೆ ನಿಮ್ಮ ಹೆಸರು ಹೇಳ್ಬೇಕು.
ಇವತ್ತು ನಾವು ಐದು ದಿನಗಳ ನೈಸರ್ಗಿಕ ಕೃಷಿ ಅಂದ್ರೆ ಕೃಷಿ ಸಖಿಯರಿಗೆ ಐದು ದಿನಗಳ ನೈಸರ್ಗಿಕ ಕೃಷಿ ತರಬೇತಿಯನ್ನ ಕೊಡ್ತಾ ಇದೀವಿ. ಅದ್ರೊಳಗ ಒಂದು ಪ್ರವಾಸವನ್ನ ಇಟ್ಕೊಂಡಿರ್ತೀವಿ. ಪ್ರವಾಸಕ್ಕೆ ನಾವು ಪ್ರಗತಿಪರ ರೈತರನ್ನ ಆಯ್ಕೆ ಮಾಡ್ಕೋತೀವಿ. ನೈಸರ್ಗಿಕ ಕೃಷಿನೂ ಮಾಡಿರ್ಬೇಕು, ಪ್ರಗತಿಪರರಾಗಿರ್ಬೇಕು. ಅಂತ ರೈತರು ಅಂತ ಹೇಳಿದ್ರೆ ನಮ್ಮ ಭೀರಪ್ಪ ವಗ್ಗಿಯವರು. ಅವ್ರಿಗೆ ಒಂದು ಟ್ಯಾಗ್ ಲೈನೇ ಇದೆ, ಗುಡಿಸಿನಲ್ಲಿ ವಾಸಿಸುವ ಕೋಟ್ಯಾಧಿಪತಿ ರೈತ ಅಂತ. ನಾನೇ ಅವ್ರ ಬಗ್ಗೆ ಒಂದು ಆರ್ಟಿಕಲ್ ಬರ್ದಿದ್ದೀನಿ. ಏನಕ್ಕೆ ಗುಡಿಸಿನಲ್ಲಿ ವಾಸಿಸುವ ಅಂತ ಹೇಳಿದ್ರೆ ಅವ್ರ ಮನೆನೇ ಮಾಡ್ಕೊಂಡಿಲ್ಲ, ಗುಡಿಸಿನಲ್ಲೇ ಗುಡಿಸಲಲ್ಲೇ ವಾಸ ಮಾಡ್ಕೊಂಡು ನೂರ ಇಪ್ಪತ್ತೈದು ಎಕರೆ ಹೊಲ ಮಾಡ್ಕೊಂಡಿದ್ದಾರೆ. ಅವರ ಏಳು ಜನ ಅಣ್ಣ ತಮ್ಮಂದ್ರು, ಎರಡ್ ಜನ ತಂಗಿಯವರಿದ್ದಾರೆ, ಎಲ್ಲರೂ ಓದ್ಕೊಂಡಿದ್ದಾರೆ. ಇವ್ರು ಮೂರ್ ಜನ ಅಷ್ಟೇ ಕೃಷಿಯಲ್ಲಿ ಇನ್ವಾಲ್ವ್ ಆಗಿ ನೂರ್ ಎಕರೆ, ಮೊದಲು ಅವ್ರ ತಂದೆ ತಾಯಿಯಿಂದ ಬಂದಿದ್ದು ಕೇವಲ ಮೂರ್ ಎಕರೆ ಜಮೀನು, ಆ ಮೂರ್ ಎಕರೆಯಿಂದ ಇವತ್ತು ನೂರ್ ಎಕರೆ ದಾಟ್ಸಿದಾರೆ ಅವರು. ಅವ್ರದ್ದು ಒಂದು ಚಾಲೆಂಜ್ ಇತ್ತು ಅವ್ರಿಗೆ, ನಂದು ಮೂರ್ ಎಕರೆ ಹೊಲ ಇದೆ, ನಾನು ನೂರ್ ಎಕರೆ ಹೊಲ ಮಾಡ್ಬೇಕು, ಆಮೇಲೆ ನಾನು ಏನ್ ಮಾಡೋದಿತ್ತು ಮನೆ. ಅಂತ ಶ್ರಮಜೀವಿ, ಅಂತ ಒಳ್ಳೆ ರೈತರು ನಮ್ಗೆ ಇನ್ನೆಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ನೂರ ಇಪ್ಪತ್ತೈದು ಎಕರೆ ಹೊಲ ಮಾಡಿದಾರೆ, ಆದ್ರೂ ಅವರಷ್ಟು ಸಜ್ಜನ ರೈತರು ಸಿಗ್ಲಿಕ್ಕಿಲ್ಲ ನಿಮ್ಗೆ. ಬಹಳ ಡೌನ್ ಟು ಅರ್ತ್ ಇದಾರೆ, ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ. ಯಾವುದೇ ಅಧಿಕಾರಿಗಳಿಗೂ ಆಗಿರ್ಬೋದು, ಅಥವಾ ರೈತರೇ ಆಗಿರ್ಬೋದು, ಅಥವಾ ರೈತ ಮಹಿಳೆಯರೇ ಆಗಿರ್ಬೋದು, ಯಾರೇ ಬಂದ್ರು ಅವರು ಏನೋ ಕೊಡದೆ ಅಥವಾ ತಿನ್ಸದೆ ಕಳ್ಸೋದಿಲ್ಲ. ಅವ್ರ ಹೊಲಕ್ಕೆ ಬಂದ್ರೆ ಅವ್ರು ಟೈಮ್ ಕೊಡದೆ ಇರೋದಿಲ್ಲ, ಬಹಳ ಬ್ಯುಸಿ ಇರ್ತಾರೆ ಅವರು. ಆದ್ರೂ ಹೊಲಕ್ ಬರ್ತೀನಿ ಅಂದ್ರೆ ತಕ್ಷಣ ಅವ್ರು ರೆಡಿ ಇರ್ತಾರೆ, ಎಲ್ಲ ಕೆಲಸ ಬಿಟ್ಟು ಅವ್ರಿಗೋಸ್ಕರ ಅವ್ರ ಸಮಯವನ್ನ ಮೀಸಲಿಡ್ತಾರೆ. ಹಾಗೆ ಅವರು ಇನ್ನೊಂದು ಪ್ರಮುಖವಾಗಿ ಏನ್ ಮಾಡ್ತಾ ಇದಾರೆ ಅಂದ್ರೆ ನಿಂಬೆ ನರ್ಸರಿ. ರೈತರಿಗೆ ಮುಖ್ಯವಾಗಿ ಬೇಕಾಗಿರೋದೇನು? ಅಗಿಗಳು, ಗುಣಮಟ್ಟದ ಅಗಿಗಳು. ಆ ಗುಣಮಟ್ಟದ ಅಗಿಗಳನ್ನ ನಮ್ಮ ಭೀರಪ್ಪ ವಗ್ಗಿಯವರು ಉತ್ಪಾದನೆ ಮಾಡ್ತಾ ಇದ್ದಾರೆ. ವರ್ಷಕ್ಕೆ ನಲ್ವತ್ತು ಲಕ್ಷಕ್ಕಿಂತ ಹೆಚ್ಚು ಆದಾಯನ ಕೇವಲ ನರ್ಸರಿಯಿಂದ ಮಾಡ್ತಾ ಇದ್ದಾರೆ. ಅವರು ಒಂದು ಪ್ರೇರಣೆ ಅಂತ ಹೇಳ್ಬೋದು.
ಅಗಿಗಳನ್ನ ತಯಾರು ಮಾಡಿ ಕೂಡ ನಾವು ಇನ್ಕಮ್ನ ಜನರೇಟ್ ಮಾಡ್ಬೋದು. ಬರೀ ಕೃಷಿ ಅಷ್ಟೇ ಅಲ್ಲ, ಗುಣಮಟ್ಟದ ಅಗಿಗಳನ್ನ ಉತ್ಪಾದನೆ ಮಾಡಿ ನಾವು ಸೇಲ್ ಮಾಡಿ ಕೂಡ ಆದಾಯವನ್ನ ಗಳಿಸ್ಬೋದು ಅಂತ ಹೇಳ್ಬಿಟ್ಟು ಅವರು ಒಂದು ಯುವಕರಿಗೆ ಒಂದು ಪ್ರೇರಣೆ ಅಂತಾನೆ ಹೇಳ್ಬೋದು. ಈವನ್ ಕೂಡ ಮಹಿಳೆಯರು ಕೂಡ ಇದನ್ನ ಮಾಡಬಹುದು. ಒಮ್ಮೆ ತಗೊಂಡೋದ್ರು ಮತ್ತೆ ಮತ್ತೆ ಅವ್ರ ಹತ್ರನೇ ಬರ್ತಾರೆ, ಯಾಕಂದ್ರೆ ಕ್ವಾಲಿಟಿ ಹೌದಲ್ಲ, ಗುಣಮಟ್ಟ ಚೆನ್ನಾಗಿತ್ತಂದ್ರೆ ಮತ್ತೆ ಮತ್ತೆ ಹುಡ್ಕೊಂಡ್ ಬರ್ತಾರೆ ನಿಮ್ಮ ಹತ್ರ. ನಾವು ಹೋಗಿ ಅಡ್ವರ್ಟೈಸ್ ಮಾಡ್ಬೇಕಂತಿಲ್ಲ, ಅವರೇ ನಮ್ಮ ಹತ್ರ ಬರ್ತಾರೆ. ಆ ರೀತಿ ಆ ಗುಣಮಟ್ಟನ ಉಳಿಸ್ಕೊಂಡಿದ್ದಾರೆ. ಹಾಗೆ ಎಪ್ಪತ್ತು ಎಕರೆಯಲ್ಲಿ ತೊಗರಿ ಬೆಳೀತಾ ಇದ್ದಾರೆ, ಸಿರಿಧಾನ್ಯಗಳನ್ನ ಬೆಳೀತಾ ಇದ್ದಾರೆ, ಲಿಂಬೆ ಮುಖ್ಯವಾಗಿ ಬೆಳೀತಾ ಇದ್ದಾರೆ. ಅವ್ರದ್ದು ಮುಖ್ಯ ಬೆಳೆನೇ ಲಿಂಬೆ. ನಂತರ ದ್ರಾಕ್ಷಿ ಹಚ್ಕೊಂಡಿದ್ದಾರೆ. ಈಗ ಹದಿನೈದು ಎಕರೆ ಒಂಬತ್ತು ಎಕರೆ ದ್ರಾಕ್ಷಿ ಬೆಳೀತಾ ಇದ್ದಾರೆ, ಹದ್ನಾಲ್ಕು ಎಕರೆ ಲಿಂಬೆ ಇದೆ.
ಒಂಬತ್ತು ಎಕರೆ, ಹದಿನಾಲ್ಕು ಎಕರೆ ನಿಂಬೆ ಗಿಡ.
ಜೊತೆಗೆ ಅವ್ರಿಗೆ ಎಷ್ಟು ಒಂದು ಒಳ್ಳೆ ಹವ್ಯಾಸ ಇದೆ ಅಂದ್ರೆ, ಅವ್ರು ಹೋದ್ ಕಡೆಯಿಂದ ಎಲ್ಲ ಪ್ರಾಣಿಗಳನ್ನ ಅಥವಾ ಯಾವುದೋ ಹೊಸ ಜೀವಿಗಳನ್ನ ನೋಡಿದ್ರೆ ತಗೊಬರ್ತಾರೆ. ಮತ್ತೆ ಅದಷ್ಟೇ ಅಲ್ಲದೆ ಸಾಂಬಾರ ಬೆಳೆಗಳು, ಎಲ್ಲಾ ರೀತಿಯ ಸಾಂಬಾರ ಬೆಳೆಗಳನ್ನ ಅವ್ರ ಹೊಲದಲ್ಲಿ ಹಾಕೊಂಡಿದ್ದಾರೆ. ತಾವ್ ತಮ್ಮಲ್ಲೂ ಬರುತ್ತೆ ಅಂತ ತೋರಿಸ್ಲಿಕ್ಕೆ ಎಲ್ಲಾ ಬೆಳೆನೂ ಹಾಕಿದ್ದಾರೆ. ದಾಲ್ಚಿನ್ನಿ ಆಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ನೀವು ನೋಡ್ಬೋದು ಅದನ್ನ. ಈವನ್ ಹಲಸಿನ ಹಣ್ಣನ್ನು ಕೂಡ ಅವರು ಹಾಕಿದ್ದಾರೆ ಅವ್ರ ಹೊಲದಲ್ಲಿ. ಮತ್ತೆ ಬೇರೆ ಬೇರೆ ಕಡೆ ಹೋದಾಗೆಲ್ಲ ಅವರು ಪ್ರಾಣಿಗಳನ್ನ ಪಕ್ಷಿಗಳನ್ನ ತಗೊಬರ್ತಾರೆ. ಅವರಲ್ಲಿ ಮೇಂಟೈನ್ ಮಾಡಿದ್ರೆ ಅವ್ರು ನಿಮ್ ಮುಂದೆ ಇದನ್ನ ನೋಡ್ಬೋದು. ಎಲ್ಲರೂ ಬಹಳ ಫಾಸ್ಟ್ ಫಾಸ್ಟ್ ಆಗಿ ಮೂವ್ ಆಗ್ಬೇಕು. ಅವ್ರು ಏನ್ ಹೇಳ್ತಾರೆ ಕರೆಕ್ಟ್ ಆಗಿ ಕ್ಯಾಚ್ ಮಾಡ್ಕೋಬೇಕು. ಓಕೆ, ಸೊ ನೀವು ಮಾತಾಡ್ತೀರಿ. ಬೇಸಿಕ್ ಏನ ಬೀಜ, ಮತ್ತೇನ ಕೃಪಾಮೃತ, ನೀಮಾಸ್ತ್ರ, ಅಗ್ನಿಯಾಸ್ತ್ರ ಎಲ್ಲ ಹೇಳಿತಾನೆ.
ಕೃಪಾಮೃತ. ಹಾಂ ಹೌದು.
ಸೊ ಇವರು ಮಾಡ್ತಾ ಇದಾರೆ.
ಹಾಂ,
ಹಾ, ಹೇಳಿ ಸರ್ ನೀವು.
ಇದು ಜೀವಾಮೃತ ಅಂತೇಳಿ ಮಾಡ್ತೀವ್ರಿ. ಇದು ನಾಲ್ಕು ಸಾವಿರ ಲೀಟರ್ದ ಐತಿ. ನಾಲ್ಕು ಸಾವಿರ ಲೀಟ್ರಕ್ಕೆ ಒಂದು ಎರಡು ಕ್ವಿಂಟಲ್ ಹಿಂಡಿ ಹಾಕ್ತೀವ್ರಿ, ಆಕಳ ಹಿಂಡಿ. ಆಮೇಲೆ ನೂರು ಲೀಟ್ರ್ ಆಕಳು ಉಚ್ಚಿ ಹಾಕ್ತೀವ್ರಿ. ಹಾಂ, ಗೋಮೂತ್ರ ನಮ್ಮ ಭಾಷೆದಾಗ ನಾವು ಇದು ಹಾಕ್ತೀವ್ರಿ. ಆಮೇಲೆ ಆಕಳು ಉಚ್ಚಿ ಹಾಕಿದ ಬಳಿಕ ಮುಂದೆ ಕಡ್ಲಿ ಹಿಟ್ಟು ಹಾಕ್ತೀವ್ರಿ ಒಂದು ಐದು ಕೆ ಜಿ. ಆಮೇಲೆ ಇದು ರೀ, ಎಲ್ಲರೇ ಒಡ್ನಂದು ಬದು ನಂದು ಇಲ್ಲ ಹುತ್ತಿನ ಮಣ್ಣ ಮಣ್ಣು ಹಾಕ್ತೀವ್ರಿ.
ಸ್ಮೂತ್ ಮಣ್ಣ.
ಹಾಂ ರೀ, ಅಂದ್ರೆ ಈ ಎಲ್ಲಿ ಕೆಮಿಕಲ್ ಅದು ಹೊಡಿಲಾರ್ದು.
ಅದೇ ಅದೇ
ಹಾಂ ರೀ, ಹುತ್ತಿನ ಮಣ್ಣಿಗೆ ಕೆಮಿಕಲ್ ಇರಂಗಿಲ್ಲ, ಅದು ಇಲ್ಲದಕ್ಕಾಗಿ ಅದು ಇದು ಮಾಡಿ ಹುತ್ತು ಆಗಿರ್ತದ್ರಿ ಅಲ್ಲಿ. ಅಂಥದ್ದು ಮಣ್ಣು ತರ್ತೀವಿ ನಾವು. ಹಿಂಗೆ ಎಲ್ಲಾರ ಬೇರೆ ಕಡೆ ಅದಲ್ಲಿ ಹುತ್ತಿದ್ದಲ್ಲಿ ಮಣ್ಣು ತೊಗೊಂಬರ್ತೀವಿ. ತಂದ್ಕಿದ್ದು ಹುತ್ತಿನ ಮಣ್ಣು ಹಾಕಿ ಒಂದು ಹದಿಮೂರು ದಿವ್ಸ ತಿರುತ್ತೀವಿ ರೀ ಅದಕ್ಕೆ ಒಂದೇ ಕಡೆ.
ಹಾ
ಒಂದು ದಿವ್ಸಿಗೆ ಮೂರು ಸಾರಿ ಒಂದೇ ಕಡೆ ಹಿಂಗೆ ತಿರುತ್ತೀವಿ. ತಿರುವುದ್ರಿಂದ ಹದಿಮೂರು ದಿನಕ್ಕೆ ಅದು ಎಲ್ಲ
ಮಿಶ್ರಣ ಆಗಿರ್ತದೆ, ಒಂದೇ ಜೀವ ಆಗ್ತದ.
ಮಿಶ್ರಣ ಆಗಿ ಅಗದಿ ಭಾಳಷ್ಟು ಆಗಿರ್ತದೆ. ಆಮೇಲೆ ಪ್ರತಿಯೊಂದು ನಿಂಬೆ ಗಿಡಕ್ಕೆ ಐದು ಲೀಟ್ರ, ಅಲ್ಲಿಂದ ದ್ರಾಕ್ಷಿ ಗಿಡಕ್ಕೆ ಪ್ರತಿಯೊಂದು ಗಿಡಕ್ಕೆ ಒಂದು ಲೀಟ್ರ ಹಿಂಗೆ ಹಾಕೋತ ಬರ್ತೀವಿ ರೀ. ಹಾಕೋದು ದ್ರಾಕ್ಷಿಗೆ ಎರಡು ಸಲ, ನಿಂಬೆ ಗಿಡಕ್ಕೆ ಎರಡು ಸಲ ಹಾಕಿದ್ರೆ ತಪ್ಪಲ ಕಾಣಂಗಿಲ್ಲ, ಹಂಗೆ ಕಾಯಿ ಆಗ್ತಾವೆ. ಆಮೇಲೆ ನಿಂಬೆ ಅಗಿಗೆ ಅದು ಜೀವಾಮೃತ ನೀರು ಉಣಿಸೋಳಗೆ ಬಿಡ್ತೀವಿ ರೀ ಕವಲ್ಯಾಗ ಒಬ್ಬ ಕೂತ್ಕಿಂದ್ರೆ. ಬಿಡೋದ್ರಿಂದ ಅದು ಬೇರೆ ಭಾಳ ಜಾಸ್ತಿ ಬರ್ತಾವೆ. ಜಾಸ್ತಿ ಬರೋದ್ರಿಂದ ಒಂದು ಅಗಿನೂ ಹೊಗುಣೆ ಆಗಂಗಿಲ್ಲ. ಎಲ್ಲಿ ನಾಲ್ಕೈದು ಜಿಲ್ಲಾ ಜನ ಒಯ್ತಾವ್ರಿ, ತಮಿಳ್ನಾಡು ತನಕ ಹೋಗ್ಯಾವ ಈ ಸಾರಿ ನಿಂಬೆಗೆ. ಹ್ಞೂ, ಹೋದವ್ರು ಅವು ಎಲ್ಲ ನೂರಕ್ಕೆ ನೂರಾಗಿ ಹತ್ತಿದ್ದು ಹೊಳ್ಳಿ ಪುನಃ ಫೋನ್ ಮಾಡಿ ಹೇಳ್ಯಾರ ಅವು, ನಮ್ಮ ಅಗಿ ಸಕ್ಸಸ್ ಆಗ್ಯಾವ, ಒಂದಾಗಿನೂ ಹೋಗೋಣಾಗಿಲ್ಲ, ಚಲೋ ಆತೇವ ಅಂತೇಳಿ. ಹಂಗೆ ಅಗಿ ತಯಾರು ಮಾಡ್ತೀನಿ, ನಿಮಗೆ ಅಗಿನೂ ತೋರಿಸ್ತೀನಿ ಹೆಂಗೆ ಮಾಡೀವಿ ಅನ್ನೋದು ನೋಡಾಕತ್ರಿ. ಬರ್ರಿ.
ಎಲ್ಲರಿಗೂ ಕ್ಲಾಸಲ್ಲಿ ಬೀಜಾಮೃತ ಹೇಗ್ ತಯಾರಿ ಮಾಡೋದು ಅಂತ ಅದನ್ನ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಜೀವಾಮೃತನ ಹೇಗ್ ತಯಾರಿ ಮಾಡೋದು ಅಂತ ಕ್ಲಾಸಲ್ಲಿ ಹೇಳಿದ್ದೆ. ಸೊ ಇದರಿಂದ ಏನೇನು ಉಪಯೋಗ ಅಂತ ನಾನು ನಿನ್ನೆನೆ ಕ್ಲಾಸಲ್ಲಿ ಹೇಳಿದ್ದೆ, ಅದನ್ನೇ ನಮ್ಮ ಪ್ರಗತಿಪರ ರೈತರ ಹೇಳಿಯಾರೆ. ಸೊ ಇದರಿಂದ ಏನೋ ನಾನು ನಿಮಗೆ ಹೇಳಿದ್ದೆ, ಬೇರ್ ಗಿಡದ ಬೇರುಗಳು ಜಾಸ್ತಿ ಆಗತ್ತೆ. ಸೊ ಜಾಸ್ತಿ ಆದ್ರೆ ಪೋಷಕಾಂಶಗಳನ್ನ ಜಾಸ್ತಿ ಹೇಳ್ಕೊಳ್ಳತ್ತೆ ಗಿಡಗಳು, ಹಾಗೆ ತಾಕತ್ ಬರುತ್ತೆ. ಸೊ ಸರ್ ಹೇಳ್ದಂಗೆ ಫೇಲ್ ಆಗಲ್ಲ ಗಿಡಗಳು, ಎಲ್ಲದೂ ಸಕ್ಸಸ್ ಆಗತ್ತೆ. ಸೊ ಹಾಗಾಗಿ ಇದನ್ನ ಹೇಗ್ ತಯಾರಿ ಮಾಡೋದಂತ ಸರ್ ನೀಟಾಗಿ ಹೇಳಿದ್ರು. ಏನೇ ಇತ್ತಂದ್ರು ಸರಿಗೆ ನೀವು ಡೌಟ್ಗಳು ಕೇಳ್ಬೋದು ಪ್ರಾಕ್ಟಿಕಲ್ ಆಗಿ, ಆಯ್ತಾ
ಹಾಂ, ನಿಮಗೆ ನಿಮಗೆ ಇದ್ರೊಳಗೆ ಏನಾರ ಸಂಶಯ ಇತ್ತ ಇನ್ನ ಕೇಳ್ಬೋದು. ಇದು ಜೀವಾಮೃತ ಹಾಕಿದ ನಿಂಬೆ ಗಿಡನೇ ನೋಡ್ರಿ. ಜೀವಾಮೃತ ಹಾಕಿ ನಿಂಬೆಗೆ ಬೆಳೆಸಿದ್ದೆ ನೋಡ್ರಿ ನೀವು ಹೋಗಿ, ನಿಂಬೆಕಾಯಿ ಸೈಜ್ ಬರ್ತದ್ರಿ. ಆ ನಿಂಬೆಕಾಯಿಗೆ ಏನು ಬರ್ತಾವಲ್ಲ, ಏನು ಬರಂಗಿಲ್ಲ ರೀ, ಸಾಪು ಬರ್ತದ, ಭಾಳ ಶೈನಿಂಗ್ ಇರ್ತೈತಿ ಕಾಯಿ. ನೋಡಿದ್ರೆ ಕಾಯಿ ಹರಿದು ಹಿಂಗೆ ಇದು ಮಾಡಿದ್ರೆ ಮಾರಿ ಕಾಣಿಸ್ತದ. ಮತ್ತು ಅಷ್ಟೇ ಕಾಯಿ ಹತ್ತದ ಗಿಡಕ್ಕೆ ನೋಡ್ರಿ, ಫುಲ್ ತಾಕತ್ ಕೊಡ್ತೈತ್ರಿ. ಹಿಂಗಾಗಿ ಭಾಳಷ್ಟು ಕಾಯಿ ಈ ಜೀವಾಮೃತ ಹಾಕೋದಕ್ಕೆ ಹಾಕ್ಲಾರ್ದ ಭಾಳಷ್ಟು ವ್ಯತ್ಯಾಸ ಅದ. ಮತ್ತು ಅವು ತಪ್ಪಲನ ಹೆಲ್ದಿ ಆಗಿರ್ತಾವ್ರಿ, ಅಗದಿ ದೊಡ್ಡ ಸೈಜ್ ಎಲಿ. ಅದು ಎಲಿ ಎಷ್ಟು ಜಾಸ್ತಿ ಇರ್ತದ ಅಷ್ಟು ಕಾಯಿ ಸಂಖ್ಯೆ ಜಾಸ್ತಿ ಆಗ್ತದ. ಕಾಯಿ ಸಂಖ್ಯೆ ಎಷ್ಟು ಇದು ಆಗ್ತವ ಅಷ್ಟು ಸ ಉತ್ಪನ್ನ ಬರ್ತದ.
ಸರ್? ನೀವು ಮರದ ಕೋಲನ್ನೇ ಬಳಸಿ ಹಿಂಗೆ ತಿರುಗಿಸ್ತೀರಲ್ಲ ನೋಡಿ, ನಿನ್ನೆ ಹೇಳಿದ್ನಲ್ಲ, ಮರದ ಕೋಲ್ನ ಒಂದೇ ಆಕಾರದಲ್ಲಿ ಪ್ರದಕ್ಷಿಣೆ ಆಕಾರದಲ್ಲಿ ಅಂದ್ರೆ ಕ್ಲಾಕ್ ವೈಸ್ ನಲ್ಲೇ ತಿರುಗಿಸ್ಬೇಕು.
ಹೌದು ಸರ, ಒಂದು ಒಂದು ಕಟ್ಗೆ ಒಂದೇ ಆಕಾರದಲ್ಲಿ ತಿರುಗು
ಅದನ್ನ ಅವಾಗ್ಲೇ ಹೇಳಿದ್ರು, ಗಮನಿಸಿದ್ರಲ್ವಾ? ಹ್ಮ್ ಏನಕ್ಕೆ ಹೇಳಿ? ಸೊ ಜೀವಾಣುಗಳು ಒಂದೇ ಇದ್ರಲ್ಲಿ ತಿರುಗಿಸ್ತಿದ್ದಾಗ ಅದ್ರ ಚೆನ್ನಾಗಿ ಬೆಳವಣಿಗೆ ಆಗತ್ತೆ. ಮತ್ತೆ ನಾವು ಆಂಟಿ ಕ್ಲಾಕ್ ವೈಸ್ ತಿರುಗಿಸಿದ್ರೆ ಅದ್ರ ಖಿನ್ನತೆ ಆಗತ್ತೆ, ಆಯ್ತಾ?
ಹದಿಮೂರು ದಿವಸ ಒಂದ್ ದಿವಸ ಮಾಡಿಬಿಡ್ತೀವಿ ರೀ. ಮತ್ತೆ ಹೊಸದಾಕೋದು ಮರುದಿನ ಮತ್ತೆ
ನಿಂಬೆ ಗಿಡಕ್ಕೆ ಅಷ್ಟೇ ಹಾಕ್ಲಕ್ ಬರ್ತದ ಎಲ್ಲ?
ಇಲ್ಲ, ಎಲ್ಲಾ ಬೆಳೆಗಳಿಗೂ ಹಾಕ್ಬೋದು.
ಎಲ್ಲದಕ್ಕೂ ಹಾಕ್ಬೋದು ರೀ. ಎಲ್ಲಾ ಬೆಳೆಗಳಿಗೆ ಹಾಕಿದ್ರು ಅನುಕೂಲ ರೀ.
ನೀರಿನ ಮುಖಾಂತರ ಭೂಮಿ ಕೊಡೋದು ಜೀವಾಮೃತ.
ಈಗ ಈ
ನಿನ್ನೆ ನನ್ನ ತರಗತಿಯಲ್ಲಿ ಹೇಳ್ದೆ, ಜೀವ ಕೊಡ ಅಮೃತ, ಆಯ್ತಾ? ಎಲ್ಲಾ ಗಿಡಗಳಿಗೂ ಅಮೃತ, ಅದು ಜೀವಾಮೃತ.
ದ್ರಾಕ್ಷಿಗೆ ಕಂಪಲ್ಸರಿ ಸಲೈನ್ ಹಾಸ್ತಾರಲ್ಲ ಮನ್ಷ್ಯಾಗ, ಮನ್ಷ್ಯಾಗ ಹೆಂಗ್ ಸಲೈನ್ ಹಾಸ್ತಾರಲ್ಲ ಹಂಗೆ ಮಾಡ್ತೀವಿ.
ಎಲ್ಲ
ಎರಡು ಗಿಡದ ಬಾಜುಗ್ ಬೆಡ್ ಇರ್ತದ, ಬೆಡ್ಡಿಗೆ ಒಂದು ಕ ಸಂಜೆ ಮೇಲೆ ನೀರು ಬಿಡ್ತೀವಿ ನಾವು. ಬಿಡೋಣ ಅದು ಬೆಡ್ ಎಲ್ಲ ತೊಯ್ತದ್ರಿ. ಮುಂಜಾನೆ ಅದು ದಪ್ಪನು ಕಟ್ಗೆ ಕಡ್ದು ಅವು ಮುಂದೆ ಚೂಪ ಕೆತ್ಕಿಂದ್ರ ಗುಂಟದಂಗ ಮಾಡ್ತೀವ್ರಿ. ಅದು ಒಬ್ರ ಕೈಲಿ ಹಿಂಗೆ ಒತ್ಕೋತ ಹೋಗ್ತಾರೆ. ಅದು ಪ್ರತಿಯೊಂದು ಕುಣಿಗೆ ಅರ್ಧ ಲೀಟ್ರ್ ಹಾಕೋದು ಮಣ್ಣು ಮುಚ್ಕೋತ ಹೋಗ್ತೀವಿ ಹಿಂಗೆ. ಇಚ್ಚಿಗೆ ಅರ್ಧ ಲೀಟ್ರ್, ಇಚ್ಚಿಗೆ ಅರ್ಧ ಲೀಟ್ರ್, ಒಂದು ಗಿಡಕ್ಕೆ ಒಂದು ಲೀಟ್ರ್ ಕೊಟ್ಟಂಗೆ ಆಗ್ತದ್ರಿ. ಹಂಗೆ ಇಡೀ ನಮ್ಮ ಎಂಟು ಸಾವಿರ ಗಿಡ, ಎಂಟು ಸಾವಿರ ಗಿಡಕ್ಕೂ ಒಂದು ಸಾರಿ ಕೊಡ್ತೀವಿ. ಅಂದ್ರೆ ದ್ರಾಕ್ಷಿ ಫ್ಲವರಿಂಗ್ ಒಮ್ಮ, ಮುಂದೆ ಶುಗರ್ ಬರುವ ಒಳಗೊಮ್ಮ ಎರಡು ಸಲ ಕೊಟ್ರೆ ಬ್ಯಾರೆ ಗೊಬ್ಬರ ಯಾವ ಕೊಡೋದೇ ಬೇಡ ಭಾಳ.
ಫಸ್ಟಿಗೊಮ್ಮೆ.
ದ್ರಾಕ್ಷಿಗೆ ಅದಕ್ಕೆ ಎಷ್ಟು ಬಿಡ್ಬೋದ್ರಿ?
ಆ ರೀ,
ಒಂದ್ ಎಕರೆಕ ಹನ್ನೆರಡ್ ನೂರ್ ಬಡ್ಡಿ ಕುಂದಿರ್ತಾರ್ರಿ ದ್ರಾಕ್ಷಿ.
ಒಂದ್ ಗಿಡಕ್ಕೆ ಹನ್ನೆರಡು ನೂರು ಬಡ್ಡಿಗೆ ಅಂದ್ರೆ ಹನ್ನೆರಡು ನೂರು ಲೀಟ್ರಿ, ಒಂದ್ ಗಿಡಕ್ಕೆ ಒಂದ್ ಲೀಟ್ರ್ ಒಂದ್ ಸಾರಿ ಎರಡು ಸಲ ಕೊಡ್ಬೋದು. ಮತ್ತೆ ಇಲ್ಲ ನಿಮ್ಗೆ ನಿಮ್ಗೆ ಅನುಕೂಲ ಹ್ಞೂ ವರ್ಷಕ್ಕೆ ಎರಡು ಸಲ ರೀ. ಅಂದ್ರೆ ಸೀಸನ್ ವೈಸ್ ರೀ. ಈಗ ದ್ರಾಕ್ಷಿ ಕ ಈಗ ನಾಳೆ ಅಕ್ಟೋಬರ್ದಾಗ
ಮಾಡಿದ ಬಳಕ ಕೊಡ್ಬೇಕ್ರಿ, ಕಾಯಿ ಹತ್ತು ಹೊತ್ತಿನ ಚಟ್ನಿ ಮಾಡ್ತಾರಲ್ರಿ.
ಕಾ ಚಾಟ್ನಿ ಮಾಡ್ಕಿಂದ್ರೆ ಫ್ಲವರಿಂಗ್ ಬರ್ತದಲ್ರಿ, ಫ್ಲವರಿಂಗ್ದಾಗ ಕುಡ್ಬೇಕ್ರಿ. ಅದಕ್ಕಿಂತ ಮೊದಲು ಕೊಟ್ರಿ ಅಂದ್ರೆ ಅದು ಇದ್ರಾಗ ಅದು ನೈಟ್ರೋಜನ್ ಹೆಚ್ಚಾಗಿ ಅದು ಸ್ವಲ್ಪ ಇದು ಆಗೋ ಚಾನ್ಸ್ ಇರ್ತದ್ರಿ. ಅದಕ್ಕಾಗಿ ಸ್ವಲ್ಪ ಮೆದುವು ಆಗ್ತದೆ ಹೊಳಗೆ ಗೊನಿ ಭಾಳ ಮೆದುವು ಆಗ್ತದೆ ಇದು ಹಾಕೋದ್ರಿಂದ. ಅದಕ್ಕೆ ಸ್ವಲ್ಪ ಅದು ಫ್ಲವರಿಂಗ್ ಮುಗಿದು ಕಾಳು ಕಟ್ಟು ಅಂತದಾಗ ಕೊಟ್ರಿ ಅಂದ್ರೆ ಎಕ್ದಮ್ ಕಾಳ ಇದು ಆಗ್ತದೆ. ಮತ್ತು ಅದು ಮಂದಿ ತಿನಿಂಗ್ ಮಾಡ್ತಾರ, ಏನೇನು ಮಾಡ್ತಾರ, ನಾವು ಏನು ಮಾಡಲ್ರಿ, ಸ್ವಲ್ಪ ನೀರು ಕಡಿಮೆ ಮಾಡ್ತೀವಿ. ಅದು ಗೊನಿ ಹಿಂಗೆ ಬಟ್ಟಿಲಿ ಹೊಡೆದು ನೋಡ್ತೀವಿ, ಅದು ಅಷ್ಟು ಉಳ್ದಾವೋ ಇನ್ನ ಜಾಸ್ತಿ ಅವೋ, ಜಾಸ್ತಿ ಇದ್ದಾವೆ ಇನ್ನೂ ಸ್ವಲ್ಪ ನೀರು ಕಡಿಮೆ ಮಾಡ್ತೇವೆ. ಇಲ್ಲ ಲೆವೆಲ್ ಉಳ್ದಿತ್ತು ಅಂದ್ರೆ ಅವಾಗೆ ಫುಲ್ ನೀರು ಬಿಟ್ಟು ಬಿಡ್ತೀವಿ ರೀ. ನೀರು ಬಿಟ್ಟಿವಿ ಅಂದ್ರೆ ಉದ್ರದೆಲ್ಲ ಸ್ಟಾಪ್ ಆಗಿಬಿಡ್ತದೆ. ಹಿಂಗಾಗಿ ಒಟ್ಟ ಈಗ ಇಪ್ಪತ್ತು ವರ್ಷ ದ್ರಾಕ್ಷಿ ಬೆಳೆದಾಗೆಲ್ಲ ಬಂದು ನೋಡ್ತಾರೆ, ನೀವು ಹಿಂಗೆ ಯಾಕೆ ಮಾಡ್ತೀರಿ, ತಿನ್ನಿಂಗ್ ಯಾವ ಟೈಪ್ ಮಾಡ್ತೀರಿ, ನಾವು ನ್ಯಾಚುರಲ್ ಆಗಿ ಮಾಡ್ತೀವಿ ರೀ, ನೀರಿನೊಳಗೆ ವ್ಯತ್ಯಾಸ ಮಾಡಿ ಮಾಡ್ತೀವಿ ಅಂದ್ರೆ ಹಂಗೆ ಹೆಂಗೆ ಮಾಡ್ಲಿಕ್ಕೆ ಸಾಧ್ಯ ಅದ ಅಂದ್ರು. ಹಂಗೆ ವರ್ಷ ಮಾಡಿ ತೋರಿಸ್ತೀವಿ ರೀ. ಇನ್ನು ಅಕಸ್ಮಾತಾಗಿ ನಾವು ಮಾಡೋದಕ್ಕೆ ಮಳೆಗಾಲ ದಿನ ಇರ್ತದ, ನಾವು ನೀರು ಕಡಿಮೆ ಮಾಡಿದ್ದೇವೆ, ಅವತ್ತು ಸಂಜೆಗೆ ಮಳೆ ಆಯ್ತು ಏನು ಮಾಡೋಕ್ಕಾಗಂಗಿಲ್ಲ.
ಇದೆಲ್ಲ ನಿಮ್ ಹಿರಿಯರ್ ಕಲಿಸ್ಕೊಟ್ಟಾರ.
ಯಾರಿಲ್ರಿ, ನಾವು ಸ್ವಂತ ಕಲ್ತಿದ್ದೇವೆ, ಏನು ಸಾಲಿನೂ ಕಲ್ತಿಲ್ಲ, ಮತ್ತೊಬ್ಬರ ಬಲ್ಲಿ ಎಲ್ಲಿ ಟ್ರೈನಿಂಗ್ ಹೋಗಿಲ್ಲ. ನಮ್ಮ ಸ್ವಂತ ಅನುಭವ ನಾವು ಮಾಡಿ ನೋಡೋದೇ ನಮ್ಮದೊಂದು ಇದು. ಅವಾಗಿನ ನಡೀತದ್ರಿ. ಎತ್ತಿನ ಉಚ್ಚಿ ಹಿಡಿಬೋದು, ಎತ್ತಿನ ಉಚ್ಚಿ ಅಂದ್ರೆ ಎಲ್ಲಕ್ಕಿಂತ ಕಡಕ್ ಇರ್ತೈತಿ. ಎತ್ತ ಆಕಳ ಎಮ್ಮಿ ಯಾವ್ದಾರ ಹಿಡೀರಿ, ಸೆಗಣಿ ಸೆಗಣಿನೇ ಅಂದ್ರೆ ಅತಿ ಚಲೋ ಭಾಳಷ್ಟು ಕ್ವಾಲಿಟಿ ಬರಬೇಕು ಅಂದ್ರೆ ಆಕಳದು. ಜರ್ಸಿ ಆಕಳದ್ರಾಗ ಅದು ಕ್ವಾಲಿಟಿ ಇರಂಗಿಲ್ಲ. ಕಿಲಾರಿ ಆಕಳ ಮತ್ತು ಜವಾರಿ ಆಕಳ ಅದ್ರೊಳಗೆ ಭಾಳ ನುರುಕು ನುರುಟಕ್ಕೆ ಇದು
ಇದನ್ನು ಯೂಸ್ ಮಾಡಿರೇನ್ರಿ?
ನಾವು ಮಾಡಂಗಿಲ್ರಿ. ನಮ್ಮ ದನಗಳೇ ಸಾಕಟ್ಟವ್ರಿ, ಮತ್ತು ದನಗಳ ಎರಡು ದಿನಕ್ಕೊಮ್ಮೆ ಒಂದು ಟಾಕಿ ತುಂಬ್ತಾವ.
ಹಾ ಸರ್.
ಮುಂದೆ ಹೋಗೋಣ.
ಸಾಕಷ್ಟು
ನಿಂಬೆ ಅದ, ಗಜ ನಿಂಬೆ ಅದ, ಸೀಡ್ಲೆಸ್ ನಿಂಬೆ ಅದ, ರಕ್ತ ನಿಂಬೆ ಅದ, ಹದಿನಾಲ್ಕು ಜಾತಿಯ ನಿಂಬೆ ಗಿಡದೊಳಗೆ ಅವ್ರಿ ನಮ್ಮಲ್ಲಿ.
ಸರ್ ಬರ್ರಿ, ಬಾಲಾಜಿ ಸರ್ ಬರ್ರಿ.
ಬರ್ರಿ ಸರ್, ಬರ್ರಿ. ಸ
ಯಾಕೆ
ಅದ್ರೊಳಗ ತೋಟಿ ತಿಪ್ಪಿರ್ತೈತ್ರಿ.
ಒಳಗ್ ರಸ
ಆಮೇಲೆ ರಸ ದೊಡ್ಡದ ಹಣ್ಣು ಕೊಡು ಅವಕ್ಕೆ.
ನಿಂಬೆ ಅಂತ
ಏನ್ ಹೇಳ್ತಾರೆ ಅಂತ ಇದ್ರ ಬಗ್ಗೆ
ಬಸ್ ಬಸ್ಸು ಬರ್ರಿ ಈ ಕಡೆ
ಇಲ್ಲಿ ನೋಡ್ತೀನಿ ಕೊಡ್ರಿ.
ಎಲ್ಲ ಗಮನ
ನೋಡ್ರಿ, ಸೀಡ್ಲೆಸ್
ಕೊಡು.
ಹರಿಸಿ.
ಲಿಂಬೆ ಕೇಳ್ತಾರೆ ಎಲ್ರ. ಸೀಡ್ಲೆಸ್ ಲಿಂಬೆ ಹಾ ಸ್ಮೆಲ್ಲು ಕಡಿಮೆ, ತೊಗಟೆ ದಪ್ಪ ಇರುತ್ತೆ.
ಸ್ಮೆಲ್ಲು ಇಲ್ಲ.
ಇದಕ್ಕೆ ಬೇಡಿಕೆ ಇರಲ್ರಿ.
ನಿಮ್ ಮಾರ್ಕೆಟ್ ಅಲ್ಲಿ ತೊಗಟೆ ದಪ್ಪ ಇದ್ರೆ ರೇಟ್ ಇರೋದಿಲ್ಲ.
ಬಾಪ್ರಿ,
ನಮ್ಮ ಇಂಡಿ ಲಿಂಬೆಗೆ ಯಾಕೆ ಜಾಸ್ತಿ ರೇಟ್ ಅಂತ ಹೇಳಿದ್ರೆ ಅದ್ರ ಸಿಪ್ಪೆ ಬಹಳ ತೆಳುವಿದೆ, ಮತ್ತೆ ಸ್ಮೆಲ್ ಅರೋಮ ತುಂಬಾ ಚೆನ್ನಾಗಿದೆ.
ನಮ್ಮಲ್ಲಿ ನಾರ್ಮಲ್ ನಿಂಬೆನೆ ಆ ಆ ತರ ಆಗ್ತಿದ್ದು ರೀ.
ಹೌದು ನಮ್ಮಲ್ಲಿ ಆಗ್ತಾವಲ್ರಿ ಬಾ.
ಅದಕ್ಕೆ ಅದಕ್ಕೆ ಆ ಲಿಂಬೆಗೆ ಬಹಳ ವ್ಯಾಲ್ಯೂ ಇದೆ. ಆಲ್ ಓವರ್ ಇಂಡಿಯಾದಲ್ಲಿ ಡಿಮ್ಯಾಂಡ್ ಜಾಸ್ತಿ ಇದೆ. ಆದ್ರೆ ಈ ಲಿಂಬೆಗಿಲ್ಲ, ತೊಗಟೆ ದಪ್ಪ ಇರೋದ್ರಿಂದ ಮಾರ್ಕೆಟ್ ಇಲ್ಲ ಅದು. ಓಕೆ, ಒಂದೇ ಬೆನಿಫಿಟ್ ಇದ್ರಲ್ಲಿ ಬೀಜ ಇಲ್ಲ ಅಷ್ಟೇ, ಬಟ್ ತೊಗಟೆ ದಪ್ಪ ಇರೋದ್ರಿಂದ ಯಾರು ಖರೀದಿ ಮಾಡಲ್ಲ,
ಇದು ಉಪ್ಪಿನಕಾಯಿ ಫ್ಯಾಕ್ಟ್ರಿ ಅವ್ರು ಕೇಳ್ತಾರೆ, ಎಲ್ಲಾರು ತಿಪ್ಪಿಗೆ ಹೋಗಿ ಏನ್ ಕಡಿಮೆ ರೇಟ್ ಇರ್ತಾವಲ್ಲ ಆ ರೇಟಿಗೆ ನಮ್ಗೆ ಚಲೋ ಮಾಲ್ ಕೊಡತ್ತಾವ ಒಬ್ರು ಕೇಳ್ತಾರ, ಅವ್ರು ಬಿಟ್ರೆ ಯಾರಿಲ್ಲ.
ಅವ್ರಿಗೆ ನಡಿ.
ಅವು ಆ ರೇಟ್ ಕೊಟ್ರೆ ನಮ್ಗೆ ರೈತರಿಗೆ ಐಸಿ ಚೀಲ ತುಂಬ್ಕೊಂಡು ಒಯ್ದು ಕೊಟ್ಟಿದ್ದು ಪೂರ್ವಾಟಿಲ್ಲ.
ಹಾ ಬರೋದು ಕರಣಿಗೆ
ಇದು ಕರ್ನಿ ಗಿಡ ರೀ, ಇದು ಕರ್ನಿ ಗಿಡ. ಇದಕ್ಕೆ ಇಷ್ಟು ದೊಡ್ಡ ಕಾಯಿ ಆಗ್ತಾವ, ಒಂದು ಕೆ ಜಿ ಒಂದು ಒಂದು ಕೆ ಜಿ ಮ್ಯಾಲೆ ಆಗ್ತಾವ್ರಿ. ಮತ್ತು ಕಂಚಿಕಾಯಿ ರೀ, ಕಂಚಿಕಾಯಿ, ದಡ್ಲಿಕಾಯಿ, ಕರ್ನಿಕಾಯಿ ಎಲ್ಲಾ ಭಾಷೆದಾಗ ಒಂದೊಂದು ಏರಿಯಾದಾಗ ಒಂದು ಭಾಷೆ ಮಾತಾಡ್ತಾರೆ. ನಮ್ಮಲ್ಲೆಲ್ಲ ಕರ್ನಿಕಾಯಿ ಅಂತಾರೆ. ಇದು ಒಂದು ಎಟ್ಟರೆ ನಿಂಬೆ ಗಿಡ ಹಚ್ಚಿದ್ರಿ ಅಂದ್ರೆ ಅದ್ರೊಳಗೆ ಒಂದು ಈ ಗಿಡ ಹಚ್ಬೇಕ್ರಿ. ಅಂದ್ರೆ ಅವು ಏನೋ ಅದೇನು ಸೌಂತಿ ಮಕ್ಕಳು ಅಂತಾರಲ್ಲ, ಹಂಗ ನಾ ಹೆಚ್ಚು ನೀ ಹೆಚ್ಚು ಹತ್ತಿರ್ತಾವತ್ತ. ಹಿಂಗಾಗಿ ಜಾಸ್ತಿ ನಿಂಬಿಕಾಯಿ ಆತವತ್ತ ಒಂದು ನಂಬಿಕೆ ಐತಿ. ಅದ್ರ ಸಲುವಾಗಿ ಯಾರೇ ನಿಂಬೆ ಪ ಪ್ಲಾಟ್ ಮಾಡಿದ್ರೆ ಒಂದು ಗಿಡ ಹಚ್ಬೇಕು. ಮತ್ತು ನಾಳೆ ನಿಂಬೆ ಗಿಡ ಕಾಯಿ ಆದ್ರೂಪ್ಲೇನೆ ಅದು ಕಾಯಿಗೆ ಏನು ಚಾಜಾ ಮಾಡಿ ಕುಬ್ಸ ಮಾಡ್ತಾರೆ. ಅದು ಕುಬ್ಸ ಮಾಡ್ಲಾರ್ದೆ ದೇವ್ರಾದೇನ್ರ ಎದಕ್ಕೂ ಎರ್ಸಾಕ ಎದಕ್ಕೂ ನಡೆಯಂಗಿಲ್ಲ ಅದು. ಅದಕ್ಕಾಗಿ ಕುಬ್ಸ ಮಾಡುವಳಗ ಇದು ಬೇಕೇ ರೀ. ಹಾಂ ರೀ, ಕಂಪಲ್ಸರಿ. ಇಲ್ಲ ಅಂದ್ರೆ ಇದ್ರದ್ದೊಂದು ಟೊಂಗೇರಿ ಹಚ್ಚಿ ಕುಬ್ಸ ಮಾಡ್ತಾರೆ. ಮತ್ತು ಸುಮ್ಮನೆ ನಾವು ನಿಂಬಿಕಾಯಿಗೆ ಏನೋ ನಾವು ಒಯ್ದು ಎಲ್ಲ ಕಡೆ ಕೊಟ್ರೆ ಅದು ಒಟ್ಟು ಯೋಗ್ಯ ಇಲ್ಲ. ಅದಕ್ಕೆ ಎಟ್ಟೊತ್ತಿದ್ರು ಅದು ಕುಬ್ಸ ಮಾಡಿ ಪೂಜೆ ಮಾಡಿ ಅಕ್ಕಂಗಿಯರಿಗೆ ಕರೆಸಿ ಅವು ಎಲ್ಲ ಏನು ಮಾಡ್ಬೇಕು ಎಲ್ಲ ಹೆಂಗೆ ಮಾಡ್ತಾರೆ ಆ ಟೈಪ್ ಮಾಡ್ತೀವಿ ನಾವು.
ಕಾರ್ಯಕ್ರಮದಾಗ ಎಲ್ಲರಿಗೆ.
ಹೆಂಗೆ ಮಾಡ್ತೀವಿ ಇದು ಮೂರು ವರ್ಷಕ್ಕೆ ಬಿಡ್ತದ್ರಿ. ಅದು ನಿಂಬೆಗಿನ ಹಾಂ ನಿಂಬೆ ಅದ್ರ ಜೋಡಿನೇ ರೀ. ಒಂದು ಸ್ವಲ್ಪ ಇದು ಫಾಸ್ಟಾಗಿ ಬೆಳೀತದ, ಭಾಳ ದೊಡ್ಡ ಸೈಜ್ ಗಿಡ ಆಗ್ತದೆ.
ಹಾ ರೀ.
ಬರ್ರಿ ಮುಂದೆ ನಿಂಬೆಗೆ ತೋರಿಸ್ತೀನಿ,
ಈ ತರ ಬಂದಾಗ ಏನ್ ಮಾಡ್ತೇವೆ?
ಹೇಳ್ತೀನಿ ರೀ. ತೋರ್ ಮೇಡಮ್ ಅವ್ರು ನೀವು ತೊಂದು ಮಾತಾಡ್ರಿ, ಮೊದಲು ಏನು ಹೇಳ್ಬೇಕು ಏನು.
ಫಸ್ಟ್ ಇದು ಲಿಂಬೆ ನರ್ಸರಿ. ನಾ ಮುಂಚೆ ಹೇಳಿದ್ನಲ್ಲ, ನಾಲ್ ಒಂಚೂರು ಹಿಡಿದ್ನು ನಾ ನಲ್ವತ್ತೈದರಿಂದ ಐವತ್ತು ಲಕ್ಷ ರೂಪಾಯಿ ವರ್ಷಕ್ಕೆ ಆದಾಯ ಕೇವಲ ಸಸಿಗಳಿಂದ ಮಾಡ್ತಾ ಇದಾರೆ ಇವರು. ಪ್ರತಿ ವರ್ಷ ಇವ್ರದ್ದು ಅಗಿಗಳು ಸೇಲ್ ಆಗ್ತವೆ. ಈ ವರ್ಷ ತಮಿಳ್ನಾಡುವರೆಗೂ ಹೋಗಿದಾವ್. ಅಂದ್ರೆ ಅಷ್ಟು ಫೇಮಸ್ ಆಗಿದ್ರು ಅವರು. ಯಾಕಂತ ಹೇಳಿದ್ರೆ ಒಂದು ಗುಣಮಟ್ಟದ ಅಗಿ ಅಂದ್ರೆ ಒಂದು ಯೂನಿಫಾರ್ಮ್ ಗ್ರೋತ್ ಇರ್ಬೇಕು, ಎಲ್ಲ ಒಂದೇ ಲೆವೆಲ್ ಇರ್ಬೇಕು. ನೀವು ಇಲ್ಲಿ ನೋಡ್ಬೋದು, ಎಲ್ಲ ಆಲ್ಮೋಸ್ಟ್ ಒಂದೇ ಹೈಟ್ ಇದೆ. ನಾವು ಅಗಿ ಆಯ್ಕೆ ಮಾಡ್ಕೋಬೇಕಾದ್ರೆ ಕೆಲವೊಂದು ಗುಣಲಕ್ಷಣಗಳಿರ್ತವೆ. ಒಂದೇ ಹೈಟ್ ಇರ್ಬೇಕು, ಒಂದ್ ಗಿಡ ದೊಡ್ಡದು ಚಿಕ್ಕದೇ ಇರಬಾರ್ದು. ಹಿಂಗಿತ್ತಂದ್ರೆ ಬೆಳವಣಿಗೆ ಚೆನ್ನಾಗಿರೋದಿಲ್ಲ, ನಿಮ್ದು ಹೊಲದಲ್ಲಿ ಅದು ಚೆನ್ನಾಗಿ ಬೆಳೆಯೋದಿಲ್ಲ. ಯೂನಿಫಾರ್ಮ್ ಗ್ರೋತ್ ಇರ್ಬೇಕು, ಹಚ್ಚ ಹಸಿರಾಗಿರ್ಬೇಕು, ಎಲೆಗಳು ಚೆನ್ನಾಗಿ ಒಡೆದಿರ್ಬೇಕು, ಚೆನ್ನಾಗಿ ಬಂದಿರ್ಬೇಕು ಬೆಳೆ. ಅಂತ ಅಗಿಗಳನ್ನ ನಾವು ಆಯ್ಕೆ ಮಾಡ್ಕೋಬೇಕು. ಅಂತ ಗುಣಮಟ್ಟದ ಅಗಿಗಳು ಇವರು ಉತ್ಪಾದನೆ ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ನರ್ಸರಿ ನೋಡ್ಬೋದು. ಬಟ್ ಸ್ವಲ್ಪ ಇದ್ರಲ್ಲಿ ಕಜ್ಜಿ ರೋಗ ಇದೆ. ಇದಕ್ಕೊಂದೆರಡು ಸಿಂಪಡಣೆ ಇಲ್ಲೇ ಮಾಡಿಸಿ ಆಮೇಲೆ ನೀವು ತಗೊಂಡೋದ್ರೆ ನಿಮ್ಮ ಹೊಲಕ್ಕೆ ಬರೋದಿಲ್ಲ.